ದೈವ ಸಂಕಲ್ಪ, ಅಮ್ಮನವರ ಸಂಕಲ್ಪ ಆದಾಗ ಅವರ ಪ್ರೇರಣೆಯಂತೆ ಪ್ರಪಂಚಕ್ಕೆ ತಿಳಿಯಂತೆ, ಅಂದ್ರೆ ಪ್ರಪಂಚಕ್ಕೆ ಗೊತ್ತಾದಂಗೆ ಒಂದು ತೊಂಬತ್ತೊಂಬತ್ತು ಅಡಿ ವಿಗ್ರಹ ಸ್ಥಾಪನೆ ಮಾಡಿದಾಗ ಆ ಕ್ಷೇತ್ರ ಬರುವಂತ ಭಕ್ತರು ಆ ಕ್ಷೇತ್ರಕ್ಕೆ ಆ ಅಮ್ಮನ ಒಂದು ನೆರಳು ಬಿದ್ದಾಗ ಭಕ್ತರ ಮೇಲೆ ಸಂಪೂರ್ಣವಾಗಿ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಭದ್ರಕಾಳಿ ತಾಯೊಲಿದರೆ
ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಶ್ರೀ ಭದ್ರಕಾಳಿಯೈ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗಂ ಗುರು ಗುರುದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥದ್ದು ವಿಶೇಷವಾದ ಒಂದು ಕ್ಷೇತ್ರ. ಈ ಪುಟ್ಟ ಗ್ರಾಮ ಅಂತಂದರೆ ಕಾಳಪ್ಪನಹಳ್ಳಿಯಲ್ಲಿ ಆ ತಾಯಿ ನೆಲೆಗೊಳ್ಬೇಕಾದ್ರೆ ಸಂಕಲ್ಪ, ಆ ದೇವಿಯ ಅನುಗ್ರಹ ಇದ್ದಾಗ ಮಾತ್ರ ಆ ಕ್ಷೇತ್ರ ಬೆಳಿಬೇಕಾದ್ರೆ. ಒಂದು ಪುಟ್ಟ ಗ್ರಾಮದಲ್ಲಿ ಇವತ್ತು ಇಷ್ಟು ದೊಡ್ಡ ಮಟ್ಟದವಾಗಿ ಹೆಸರು ಮಾಡಿರುವಂಥ ಭದ್ರಕಾಳಿ ಬಹಳಷ್ಟು ಶಕ್ತಿ ಇರುವಂಥದ್ದು ದೇವತೆ. ಏನಪ್ಪ ಅಂತಂದರೆ ಈ ದೇವ ಈ ದೇವಾಲಯ ಬರಬೇಕಾದ್ರೆ, ಈ ಕ್ಷೇತ್ರಕ್ಕೆ ಅಮ್ಮನ ಪಾದಾರ್ಪಣೆ ಮಾಡಬೇಕಾದ್ರೆ ತುಂಬ ಇತಿಹಾಸ ಸಹ ಇದೆ. ಯಾಕಂತಂದರೆ ದೈವ ಸಂಕಲ್ಪ ಇಲ್ಲದ ಇಲ್ಲದ ಯಾವುದೇ ಒಂದು ದೇವಾಲಯ ಆಗಲಿ, ಯಾವುದೇ ಒಂದು ಪೂಜಾ ಕೈಕರ್ಯಗಳನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ದೈವ ಸಂಕಲ್ಪ ಇದ್ದರೆ ಮಾತ್ರ ಆ ಕ್ಷೇತ್ರದಲ್ಲಿ ಆ ಬಲ ಆಗೋದು ಮತ್ತು ಆ ಕ್ಷೇತ್ರದಲ್ಲಿ ಅಮ್ಮನವರ ಒಂದು ಶಕ್ತಿಯ ಪವಾಡಗಳನ್ನು ನಡೆಸುವಂಥದ್ದು ವಿಶೇಷವಾಗಿರುತ್ತೆ. ಇಲ್ಲಿ ತಾಯಿ ನೆಲೆಗೊಳ್ಬೇಕಾದ್ರೆ ತುಂಬ ಇತಿಹಾಸ ಇದೆ, ಅದು ಮುಂದಿನ ಇದರಲ್ಲಿ ತಿಳಿಸ್ಕೊಡ್ತೀನಿ.
ಇಲ್ಲಿ ತಾಯಿ ಬಂದು ಸುಮಾರು ಹನ್ನೊಂದು ವರ್ಷಗಳಾಗಿದೆ ಈ ಕಾಳಪ್ಪನಹಳ್ಳಿ ಗ್ರಾಮಕ್ಕೆ. ಆ ಮೂಲತಃ ವಿಗ್ರಹ ಬಂದು ಹದಿನೇಳು ವರ್ಷಗಳು ಕಳೆದಿದೆ ಅಮ್ಮನವರು, ಮತ್ತು ದೇವಸ್ಥಾನ ಆಗಿ ಹನ್ನೊಂದು ವರ್ಷಗಳ ಕಳೆದಿದೆ. ಈ ಕ್ಷೇತ್ರಕ್ಕೆ ಬಂದು ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ಜೊತೆಯಲ್ಲಿ ನೆಲೆಸಿರುವಂಥದ್ದು ಒಂದು ಅದ್ಭುತವಾದ ಒಂದು ಶಕ್ತಿ ಇರುವಂಥ ದೇವಸ್ಥಾನ. ಯಾಕಂತಂದರೆ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಚೌಡೇಶ್ವರಿ, ಕಾಲಭೈರವ, ಮಹಾಪ್ರತ್ಯಂಗರಿ, ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ, ಮತ್ತು ನಾಗದೇವತೆಗಳು, ಸುಬ್ರಹ್ಮಣ್ಯ, ಮಹಾಗಣಪತಿ ಇವುಗಳೆಲ್ಲ ನೆಲೆಸಿರುವಂಥ ವಿಶೇಷ ಕ್ಷೇತ್ರದಲ್ಲಿ. ಈ ಕ್ಷೇತ್ರ ದಿನೇ ದಿನಕ್ಕೂ ಹೋಗ್ತಾ ದಿನ ದಿನಕ್ಕೂ ಬೆಳ್ಕೊಂಡು ಹೋಗ್ತಾನೆ ಇದೆ ಕ್ಷೇತ್ರ. ಪವಾಡಗಳನ್ನು ನಡೆಸುತ್ತಾ ಬಂದಂಥ ಭಕ್ತರ ಕಷ್ಟಗಳನ್ನು ಕಣ್ಣೀರು ಒರೆಸುತ್ತಾ ತಾಯಿ ಈ ಕ್ಷೇತ್ರದಲ್ಲಿ ನೆಲೆಗೊಂಡಿದ್ದಾಳೆ. ತುಂಬ ಪವಾಡ ಇರುವಂಥ ಕ್ಷೇತ್ರದಲ್ಲಿ ದಿನೇ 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 ಪವಾಡಗಳನ್ನು ಮಾಡ್ಕೊಂತ ಆ ಕ್ಷೇತ್ರದಲ್ಲಿ ಬರ್ತಿದ್ದಂಥ ಭದ್ರಕಾಳಿ ಅಮ್ಮನವರು. ಹಾಗಾಗಿ ಪ್ರತಿ ವರ್ಷದಂತೆ ಪ್ರತಿಷ್ಠಾಪನೆ ಆದದಿಂದ ಇದುವರೆಗೂ ಒಂದೊಂದು ವರ್ಷಕ್ಕೆ ಒಂದೊಂದು ಕಾರ್ಯಗಳು ನಡೀತಾ ಇದೆ ಇಲ್ಲಿ. ಯಾಕಂದರೆ ದೈವ ಸಂಕಲ್ಪ ಇಲ್ಲದ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಒಂದು ಕಲ್ಲಿಟ್ಟು ಪೂಜೆ ಮಾಡಬೇಕಾದ್ರೆ ದೈವ ಸಂಕಲ್ಪ ಇರಲೇಬೇಕು. ಆ ದೈವ ಸಂಕಲ್ಪ ಮತ್ತು ಭಕ್ತರ ಒಂದು ಅನುಗ್ರಹ ಆಶೀರ್ವಾದ ಆ ಕ್ಷೇತ್ರಕ್ಕೆ ಇರ್ತ ಇದ್ದಾಗ ಆ ಕ್ಷೇತ್ರ ಬಹಳಷ್ಟು ಬೆಳೆಯುವಂಥದ್ದು ವಿಶೇಷವಾಗಿರುತ್ತೆ.
ಭದ್ರಕಾಳಿ ತಾಯೊಲಿದರೆ.
ಇಲ್ಲಿ ಮೊದಲನೇ ವರ್ಷದ ಅಮ್ಮನವರ ಪ್ರತಿಷ್ಠಾಪನೆ ಆಯಿತು. ಹಾಗಾಗಿ ಎರಡನೇ ವರ್ಷಕ್ಕೆ ಚೌಡೇಶ್ವರಿ ಪ್ರತಿಷ್ಠಾಪನೆ ಆಯಿತು. ಮೂರನೇ ವರ್ಷದ ಆ ಪಂಚಮುಖಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಯಿತು. ತದನಂತರ ಕ್ಷೇತ್ರ ಪಾಲಕನಾಗಿ ಕಾಲಭೈರವನ ಪ್ರತಿಷ್ಠಾಪನೆ ಆಯಿತು. ತದನಂತರ ನಾಗದೇವತೆಗಳ ಪ್ರತಿಷ್ಠಾಪನೆ ಆಯಿತು. ಮತ್ತು ಬಲಭಾಗದಲ್ಲಿ ಮಹಾಸುಬ್ರಹ್ಮಣ್ಯ, ಎಡಭಾಗದಲ್ಲಿ ಗಣಪತಿಯ ಪ್ರ ಪ್ರತಿಷ್ಠಾಪನೆ ಆಯಿತು. ತದನಂತರ ಮಹಾಪ್ರತ್ಯಂಗಿರಿ ದೇವಿಯ ಒಂದು ಸ್ಥಾಪನೆ ಆಯಿತು. ಇದುವರೆಗೂ ಅಮ್ಮನವರ ಸಂಕಲ್ಪ. ಹಾಗಾಗಿ ಈ ಕ್ಷೇತ್ರದಲ್ಲಿ ನೂತನವಾಗಿ ಅಮ್ಮನವರ ಸಂಕಲ್ಪದಂತೆ ನೂತನವಾಗಿ ಆ ಅಮ್ಮನವರ ಒಂದು ತೊಂಬತ್ತೊಂಬತ್ತು ಅಡಿ ವಿಗ್ರಹ ಭದ್ರಕಾಳಿ ಉತ್ತರಮುಖವಾಗಿರುವಂಥದ್ದು, ಸೌಮ್ಯ ರೂಪ ಲಕ್ಷ್ಮೀ ಕಳೆಯಾಗಿ ಕೂತಿರುವಂಥದ್ದು ಈ ಕ್ಷೇತ್ರದಲ್ಲಿ ಮುಂದಿನ ವರ್ಷದೊಳಗೆ ಬರ್ತಿದ್ದಾಳೆ ಅಮ್ಮನವರು. ಹಾಗಾಗಿ ದೈವ ಸಂಕಲ್ಪ, ಅಮ್ಮನವರ ಸಂಕಲ್ಪ ಆದಾಗ ಅವರ ಪ್ರೇರಣೆಯಂತೆ ಪ್ರಪಂಚಕ್ಕೆ ತಿಳಿಯಂತೆ, ಅಂದರೆ ಪ್ರಪಂಚಕ್ಕೆ ಗೊತ್ತಾದಂಗೆ ಒಂದು ತೊಂಬತ್ತೊಂಬತ್ತು ಅಡಿ ವಿಗ್ರಹ ಸ್ಥಾಪನೆ ಮಾಡಿದಾಗ ಆ ಕ್ಷೇತ್ರ ಬರುವಂಥ ಭಕ್ತರು ಆ ಕ್ಷೇತ್ರಕ್ಕೆ ಆ ಯಮ್ಮನ ಒಂದು ನೆರಳು ಬಿದ್ದಾಗ ಭಕ್ತರ ಮೇಲೆ ಸಂಪೂರ್ಣವಾಗಿ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದರೆ ಭಗವಂತನ ನಾವು ರಿಯಲಾಗಿ ನೋಡೋಕ್ಕಾಗಲ್ಲ, ಭಗವಂತನ ಒಂದು ರೂಪ ಕೊಟ್ಟು ಈ ಅವತಾರದಲ್ಲಿದ್ದಾರಂತ ನಾವು ಊಹೆ ಮಾಡ್ಕೊಂಡು ಆ ಭಗವಂತನಿಗೆ ಪೂಜಾ ಕೈಕರ್ಯಗಳನ್ನು ಮಾಡಿದಾಗ ಆ ಭಗವಂತನ ಅಲ್ಲೇ ಬಂದು ನೆಲೆಸಿರ್ತಾನೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷಗಳಿಂದ ಒಂದು ಕನಸು, ಯಾವುದು ತೊಂಬತ್ತೊಂಬತ್ತು ಅಡಿ ವಿಗ್ರಹ ಮಾಡೋದು ತುಂಬ ವರ್ಷಗಳಿಂದ ಒಂದು ಕನಸು ಈಗ ಅಮ್ಮನವರ ಸಂಕಲ್ಪ ಆಗಿದೆ, ಮತ್ತು ಭಕ್ತರ ಸಂಕಲ್ಪ ಆಗಿದೆ, ಮತ್ತು ಆ ಒಂದು ಕಾಮಗಾರಿಕೆ ಪ್ರಾರಂಭ ಆಗಿದೆ. ಈ ದೇವಿ ವಿಗ್ರಹ ಈ ಭದ್ರಕಾಳಿ ಟ್ರಸ್ಟಿಂದ ಆ ವಿಗ್ರಹದಕ್ಕೆ ಆ ಕಾಮಗಾರಿಕೆ ಪ್ರಾರಂಭ ಆಗಲಿದೆ. ತದನಂತರ ಸುಮಾರು ಒಂದು ಎರಡು ಕೋಟಿಯ ವೆಚ್ಚದಂತೆ ಅಮ್ಮನವರಿಗೆ ಸ್ಥಾಪನೆ ಮಾಡಲಾಗಿದೆ. ತೊಂಬತ್ತೊಂಬತ್ತು ಅಡಿ ವಿಗ್ರಹ ಮತ್ತು ನವದುರ್ಗಿಯರು, ತದನಂತರ ಅಷ್ಟಭೈರವರು ಸ್ಥಾಪನೆ ಆಗಲಿದೆ. ಹಾಗಾಗಿ ಒಂದು ವರ್ಷದೊಳಗೆ ಈ ಸಂಪೂರ್ಣ ಕಾಮಗಾರಿಕೆಯನ್ನು ಮುಗಿಸಬೇಕೆಂದು ಅಮ್ಮನವರ ಸಂಕಲ್ಪ ಆಗಿದೆ. ಹಾಗಾಗಿ ಎಲ್ಲರೂ ಭಕ್ತರು ಸಹಕರಿಸಿ, ಎಲ್ಲರೂ ಸೇರಿದರೆ ಆ ಕಾರ್ಯ ನಡೆಸಬೇಕಾದ್ರೆ, ಕ್ಷೇತ್ರ ನಡೆಸಬೇಕಾದ್ರೆ ನಾವು ಜೀವನದಲ್ಲಿ ಶಾಶ್ವತವಾಗಿ ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಒಂದು ಶಾಶ್ವತವಾಗಿ ನಮ್ಮ ಕೈಲಾದಷ್ಟು ಒಂದು ಸಾಧನೆ ಅಂತ ಮಾಡೋದಾಗ ಅದು ಯುಗ ಯುಗ ಕಳೆದರೂ ಸಹ ಆ ಕ್ಷೇತ್ರದಲ್ಲಿ ಉಳಿಯುವಂಥದ್ದು, ನೆನಪಾಗುವಂಥದ್ದು. ವಿಶೇಷವಾಗಿ ನಾವು ಹೋದ್ರೂ ಸಹ ಅದು ಯುಗ ಯುಗ ಇರುತ್ತದೆ ಕ್ಷೇತ್ರದಲ್ಲಿ. ಈಗ ತುಂಬ ರಾಜರು ಹಿಂದಿನ ಕಾಲದಲ್ಲಿ, ಪಾಂಡವರ ಕಾಲದಲ್ಲಿ, ಚೋಳರ ಕಾಲದಲ್ಲಿ ಮಾಡಿರುವಂಥ ದೇವಸ್ಥಾನಗಳು, ಋಷಿಗಳು ಮಾಡಿರುವಂಥ ದೇವಸ್ಥಾನವರೆಗೂ ಇದುವರೆಗೂ ಇದೆ. ಇದುವರೆಗೂ ನಾವು ಹೋದಾಗ ಇಂಥವ್ರು ಮಾಡೋದ್ರು, ಇಂಥವ್ರು ಬಿಟ್ಟು ಈ ದೇವಸ್ಥಾನ ಸ್ಥಾಪನೆ ಮಾಡೋದ್ರು ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊಂಬೋದು. ಹಾಗಾಗಿ ನಮ್ಮ ಕರ್ನಾಟಕ ಭಾರತ ದೇಶದಲ್ಲಿ ಧಾರ್ಮಿಕ ದೇವಸ್ಥಾನಗಳಿಗೆ ಒಂದು ವಿಶೇಷವಾದ ಒಂದು ಇತಿಹಾಸ ಇದೆ. ಹಾಗಾಗಿ ಆ ಧಾರ್ಮಿಕ ಕ್ಷೇತ್ರದಲ್ಲಿ ಇದು ಒಂದು ಕ್ಷೇತ್ರ. ಹಾಗಾಗಿ ಕ್ಷೇತ್ರದಲ್ಲಿ ನೂತನವಾಗಿ ಅಮ್ಮನವರ ಒಂದು ಶಿಲಾಮೂರ್ತಿ ತೊಂಬತ್ತೊಂಬತ್ತು ಅಡಿ ವಿಗ್ರಹ ಒಂದೂವರೆ ವರ್ಷದೊಳಗೆ ಲೋಕಾರ್ಪಣೆ ಮಾಡಲು ಅಮ್ಮನ ಸಂಕಲ್ಪ ಆಗಿದೆ. ಎಲ್ಲ ಭಕ್ತರು ಸಹಕರಿಸಿ ನಿಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಶಾಶ್ವತವಾಗಿ ಅಮ್ಮನ ಒಂದು ಮನಸ್ಸಿನಲ್ಲಿ ನಿಮ್ಮ ಸಂಕಲ್ಪ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಹಾಗಾಗಿ ಪ್ರತಿಯೊಬ್ಬರಿಗೂ ಅಷ್ಟೇ, ಎಲ್ಲರಿಗೂ ಆ ಒಂದು ಒಂದು ವಿಶೇಷದ ಕಾ ಒಂದು ಕಾರ್ಯಕ್ಕೆ, ಈ ಕಾಮಗಾರಕ್ಕೆ ಎಲ್ಲ ಕೈಲಾದಷ್ಟು ಸಹಾಯ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ಹೇಳಿ ಹೇಳುತ್ತಾ, ಮತ್ತೆ ವಿಶೇಷವಾಗಿ ಈ ದೇವಿಯ ಒಂದು ಒಂದು ಈ ನಕ್ಷೆ ಮತ್ತೆ ಯಾವ ಥರ ಈ ದೇವಿ ಬರುತ್ತಾಳೆ, ಎಷ್ಟಡಿ ಯಾವುದು ಪಾದ ಎಷ್ಟು ಬರುತ್ತೆ ಮತ್ತು ಅಂಗಾಂಗಗಳು ಎಷ್ಟಡಿ ಬರುತ್ತೆ ಅನ್ನೋದು ಒಂದು ನಕ್ಷೆ ಸಹ ರೆಡಿ ರೆಡಿ ಮಾಡಿಸಿದ್ದೀವಿ. ಮತ್ತು ಇದೇ ರೂಪದಲ್ಲಿ ಬರುವಂಥದ್ದು ವಿಶೇಷ. ಯಾಕಂತಂದರೆ ಒಂದು ಒಂಬತ್ತು ಇಂಚು ಬಂದು ಅವರಿಗೆ ಹದಿನಾಲ್ಕು ಅಡಿ ಆಯ, ಈ ತಾಯಿಯ ಒಂದು ಒಂಬತ್ತು ಇಂಚು ಬಂದು ಹದಿನಾಲ್ಕು ಅಡಿ ಆಯದಲ್ಲಿ ಮಾಡುವಂಥದ್ದು ವಿಶೇಷವಾಗಿ. ತೊಂಬತ್ತೊಂಬತ್ತು ಅಡಿ ವಿಗ್ರಹ ಇದೇ ಕೂತಿರುವಂಥದ್ದು ಇದೇ ರೂಪದಲ್ಲಿ ಮಾಡುವಂಥದ್ದು ವಿಶೇಷವಾಗಿ. ಅಲ್ಲಿ ಮಾ ಇಲ್ಲಿ ಇಲ್ಲಿ ಅಲ್ಲಿ ಮಾಡುವಂಥ ವಿಗ್ರಹನ ಮೂಲತಃ ಇಲ್ಲಿ ಮಾಡಿ ತದನಂತರ ಅಲ್ಲಿ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಇದೇ ಸ್ವರೂಪವಾಗಿ ಕೂತಿರುವಂಥದ್ದು. ಯಾಕಂದರೆ ಪ್ರತಿಯೊಂದು ಉಗ್ರ ರೂಪ ಮತ್ತು ನಾಲಿಗೆ ತಕೊಂಡಿರೋದು ಆ ಥರ ಕುಳಿಸಿದಾಗ ಒಂದು ಸ ಉಗ್ರವಾಗಿರುವಂಥದ್ದು ಕ್ಷೇತ್ರವಾಗಿರ್ತದೆ. ಅದೇ ಸೌಮ್ಯ ರೂಪದಾಗಿ ಆ ತಾಯಿ ನೆಲೆಗೊಂಡಾಗ ಬಂದಂತರ ಭಕ್ತರ ಕಣ್ಣೀರು ಒರೆಸುವಂಥದ್ದು ಆಗ್ತದೆ. ಸೌಮ್ಯ ಇದ್ದಾಗ ಮನೆ ಅಷ್ಟೇ, ಎಲ್ಲ ಪ್ರತಿಯೊಂದು ಅಷ್ಟೇ, ಪ್ರತಿಯೊಂದರಲ್ಲಿ ಸೌಮ್ಯ ಇದ್ದಾಗ ಮನೆ ಚೆನ್ನಾಗಿ ನಡೀತದೆ. ಅಂದಾಗ ಕ್ಷೇತ್ರದಾಗ ಸೌಮ್ಯ ಮುಖವಾಗಿ ಲಕ್ಷ್ಮಿ ಕಳೆಯಾಗ ಕೂತಾಗ ಆ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಕಷ್ಟಗಳ ಕಣ್ಣೀರು ಒರೆಸುವಂಥದ್ದು ಆ ತಾಯಿಯ ಕ್ಷೇತ್ರದಲ್ಲಿ ಇರ್ತದೆ. ಹಾಗಾಗಿ ಇದೇ ರೂಪದಲ್ಲಿ ಮಾಡುವಂಥದ್ದು ಅಮ್ಮನವರ ವಿಗ್ರಹ. ಭಕ್ತಾದಿಗಳೆಲ್ಲ ಸಹಕರಿಸಿ ಅಮ್ಮನಿಗೆ ಆ ಆ ಕಾಮಗಾರಿಕೆಗೆ ತಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಬೇಕಾಗಿ ವಿನಂತಿಸುತ್ತೇವೆ. ಮತ್ತು ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ, ಎಲ್ಲ ಬರುವಂಥ ಭಕ್ತರು ಮತ್ತು ಎಲ್ಲರಿಗೂ ಆ ತಾಯಿ ಅನುಗ್ರಹ ಅಷ್ಟೈಶ್ವರ್ಯನ ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು.
ಭದ್ರಕಾಳಿ ತಾಯೊಲಿದರೆ.
ಇಲ್ಲಿ ವಿಶೇಷವಾಗಿ ಒಂದು ಶಕ್ತಿ ದೇವತೆಯನ್ನು ಸ್ಥಾಪನೆ ಆಗಬೇಕಾದ್ರೆ ಯಾವುದಷ್ಟೇ ಸರಸ್ವತಿ, ಮಹಾಲಕ್ಷ್ಮಿ, ಮಹಾಗೌರಿ ಇವರು ಮೂವರು ಸೇರಿದಾಗ ಒಂದು ಶಕ್ತಿ ಆಗುವಂಥದ್ದು ವಿಶೇಷ. ಯಾಕಂತಂದರೆ ಮಹಿಷಾಸುರ ಸಂಹಾರ ಮಾಡಬೇಕಾದ್ರೆ ಆ ತಾಯಿ ಮೂರು ಜನ ಶಕ್ತಿಯನ್ನು ಸೇರಿ ರಾಕ್ಷಸರ ಸಂಹಾರ ಮಾಡಿದ್ದು ವಿಶೇಷವಾಗಿ. ರಕ್ತ ಬೀಜಾಸುರ, ಮಹಿಷಾಸುರನ ಸಂಹಾರ ಮಾಡಬೇಕಾದ್ರೆ ಈ ಮೂರುಗಳ ಶಕ್ತಿಯನ್ನು ಸೇರಿ ಒಂದು ಶಕ್ತಿ ರೂಪವಾಗುವಂಥದ್ದು ವಿಶೇಷ. ಇದೇ ಶಕ್ತಿ ರೂಪವಾಗುವಂಥದ್ದು ಲಕ್ಷ್ಮಿಯ ಶಂಕುಚಕ್ರ, ಮಹಾಕಾಳಿಯ ಒಂದು ಖಡ್ಗ, ಮತ್ತು ಅಭಯಾಸ್ತ ಮಹಾಲಕ್ಷ್ಮಿ, ಮತ್ತು ರುಂಡ ಮಾಲೆ ಅಂತ ಧರಿಸಿರುವಂಥವಳು ಮಹಾಕಾಳಿ, ಮತ್ತು ಆ ತ್ರಿಶೂಲ ಧರಿಸಿರುವಂಥ ಮಹಾಕಾಳಿ. ಈ ಮೂರು ಶಕ್ತಿಗಳನ್ನು ಒಗ್ಗೂಡಿಸಿ ಒಂದು ರೂಪವಾಗಿ ಮಾಡುವಂಥದ್ದು ವಿಶೇಷವಾಗಿ. ಮತ್ತು ಈ ಈ ಕಾರ್ಯಕ್ಕೆ ಮತ್ತು ಈ ಶಿಲೆಗೆ ನೀವು ಸಹಾಯ ಮಾಡಬೇಕಾದ್ರೆ ನೀವು ಒಂದು ಕೈಯ ಒಂದು ಕೈಯಾದಷ್ಟು ನೀವು ತಗೊಂಡು ಮಾಡಿಸ್ಬೋದು. ಮತ್ತು ಒಂದು ಒಂಬತ್ತು ಇಂಚ್ ಅಂದರೆ ಹದಿನಾಲ್ಕು ಅಡಿ, ಅದರಲ್ಲಿ ಯಾವುದಾದ್ರೂ ಒಂದು ವಸ್ತುಗಳನ್ನು ನಿಮ್ಮ ಕುಟುಂಬದವರು ಸೇರಿ ಅಮ್ಮನವರಿಗೆ ಈ ಸೇವೆ ಮಾಡಿದಾಗ ಶಾಶ್ವತವಾಗಿ ಈ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಉಳಿತದೆ, ಮತ್ತು ಈ ಕ್ಷೇತ್ರದಲ್ಲಿ ನಿಮ್ಮ ನೆನಪಾಗಿ ಉಳಿತದೆ. ಮತ್ತು ಈ ಕ್ಷೇತ್ರಕ್ಕೆ ನೀವು ಬಂದಾಗ ಈ ಥರ ನಾವು ಕ್ಷೇತ್ರಕ್ಕೆ ಬಂದಾಗ ನಿಮಗೆ ಒಂಥರ ಹೆಮ್ಮೆ ಖುಷಿ ಆಗುತ್ತೆ, ಈ ಕ್ಷೇತ್ರಕ್ಕೆ ಬಂದಿದ್ದೀವಿ, ಈ ಥರ ನಾವು ಮಾಡೋಗಿದ್ವಿ ಅಂತೇಳಿ. ನೀವು ಇಲ್ಲ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಬಂದಾಗ ಅವರು ಅವ್ರವ್ರು ಹೇಳ್ಕೊಂಬ ನಮ್ಮ ತಂದೆ ಮಾಡೋಗಿದ್ರು, ಅವ್ರು ನಮ್ಮ ತಾತ ಮಾಡೋಗಿದ್ರು ಅಂತೇಳಿ ಒಂದು ಗೌರವದಿಂದ ಹೇಳ್ಕೊಂಬೋದು. ಆ ಕ್ಷೇತ್ರದಲ್ಲಿ ಬಂದಾಗ ಶಾಶ್ವತ ಜೀವನದಾಗ ಯಾವುದಿಲ್ಲ ಮನುಷ್ಯನಿಗೆ, ಹಣ ಸಂಪತ್ತೆಲ್ಲ ಸಂಪಾದನೆ ಮಾಡಬಾರ್ದ್ರೆ ನಾವು ಈ ಶಾಶ್ವತವಾಗಿ ಹೆಸರು ಉಳಿಬೇಕಂದ್ರೆ ಏನಾದರೂ ಒಂದು ನಾವು ಇಲ್ಲಿ ನೆನಪಿನ ಕಾಣಿಕೆ ಮಾಡೋದಾಗ ಮಾತ್ರ ಅದು ಶಾಶ್ವತ ಉಳಿತದೆ. ನಾವು ಸುಮ್ಮನೆ ಹಣ ಸಂಪತ್ತೆಲ್ಲ ಮಾಡ್ತಾ ಇರ್ತೀವಿ, ಅದು ತಾತ ಕಾಲಕ್ಕೆ ಮಾತ್ರ. ನಾವು ಹೋದಾಗ ಏನು ಹಿಂದೆ ಬರಲ್ಲ, ಅದು ನಮ್ಮಿಂದ ಏನು ಹಣ ಕಾಸು ಏನು ಬರಲ್ಲ, ಒಂದು ತುಂಡು ಬಟ್ಟೆ ಕೂಡ ಬರಲ್ಲ. ತಗೊಂಡು ಮಣ್ಣಕ್ಕಾಗ್ತವೆ ಇಲ್ಲ ಸುಟ್ಟಾಕ್ತಾರೆ ಅಷ್ಟೇ, ನಮ್ಮ ಹಿಂದೆ ಏನು ಬರಲ್ಲ. ಆದರೆ ನಾವು ಏನಾದರೂ ಒಂದು ಈ ಭೂಲೋಕದಲ್ಲಿ ಏನಾದರೂ ಒಂದು ನೆನಪು ಅಂದರೆ ಶಾಶ್ವತವಾಗಿ ಆ ಹೆಸರು ಉಳಿ ಅಂತ ನಾವು ಮಾಡೋದಾಗ ಯುಗ ಯುಗ ಕಳೆದರೂ ಸಹ ಅದು ಶಾಶ್ವತವಾಗಿ ಅಲ್ಲಿ ನೆಲೆಗೊಳ್ಳುವಂಥ ವಿಶೇಷ. ಹಾಗಾಗಿ ಎಲ್ಲ ಭಕ್ತರು ಸಹಕರಿಸಿ, ನಿಮ್ಮ ಶಕ್ತಿ, ನಿಮ್ಮ ಕೈಗೆ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಅಮ್ಮನವರು ಸಹ ಸಹಾಯ ಮಾಡಿ. ಯಾಕಂತಂದರೆ ಇದು ಶಾಶ್ವತ ಆಗಿರುವಂಥ ಕೆಲಸ. ಈಗ ಶಾಶ್ವತ ಒಂದು ಕೆಲಸ ನೀವು ಬಂದಾಗ ಆ ಸಮಾಧಾನವಾಗಿ ಕೂತ್ಕೊಂಡು ನಿಮಗೆ ಒಂಥರ ಖುಷಿ ಆಗ್ತದೆ, ಫೀಲಿಂಗ್ ಆಗ್ತದೆ. ನೋಡಿ, ಈ ಥರ ವಿಗ್ರಹಕ್ಕೆ ನಾನು ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀನಿ, ಈ ಅಮ್ಮನವ್ರಿಗೆ ನಾನು ಸೇವೆ ಮಾಡಿದ್ದೀನಿ ಅಂತೇಳಿ ನಾ ನಾಲ್ಕು ಜನ ಮುಂದೆ ನೀವು ಹೇಳ್ಕೊಂಬೋದು. ಇದು ಯುಗ ಕಳೆದರೂ ಸಹ ಉಳಿಯಂಥದ್ದು ಈ ಕ್ಷೇತ್ರದಲ್ಲಿ. ಹಾಗಾಗಿ ಎಲ್ಲರೂ ಸಹಕರಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಎರಡು ಮಾತುಗಳನ್ನು ಮುಗಿಸಾದಿನಿ. ಸರ್ವೇ ಜನ ಸುಖಿನೋ ಭವಂತು.
ಭದ್ರಕಾಳಿ ತಾಯೊಲಿದರೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.